ಮೊದಲಿಗೆ ಪರಿಚಯ. ramayana 24,000 ಶ್ಲೋಕಗಳ ಮಹಾಗ್ರಂಥ. ಇದನ್ನು ಬಾಲ್ಯ, ಅಯೋಧ್ಯ, ಅರಣ್ಯ, ಕಿಷ್ಕಿಂಧ, ಸುಂದರ, ಯುದ್ಧಕಾಂಡಗಳೆಂಬ 6 ಭಾಗಗಳಾಗಿ ವಿಂಗಡಿಸಿದೆ. ಅದರ ಜೊತೆಗೆ ಉತ್ತರ ಕಥೆ ಹೇಳುವ ಉತ್ತರಕಾಂಡವೆಂಬ 7ನೆಯ ಕಾಂಡವಿದೆ. ರಾಮಾಯಣವನ್ನು ಆದಿಕಾವ್ಯವೆನ್ನುತ್ತಾರೆ. ಕೇವಲ ರಾಕ್ಷಸ ಸಂಹಾರಕ್ಕಾಗಿಯೇ ರಾಮಾವತಾರವಾದರೆ ರಾವಣ ವಧೆಯ ನಂತರ ಅವನ ಅವತಾರ ಕೊನೆಯಾಗಬೇಕಿತ್ತು. ಆದರೆ ಬಾಲಕಾಂಡದಲ್ಲಿ ರಾಮ ಒಂದು ಪ್ರತಿಜ್ಞೆ ಮಾಡುತ್ತಾನೆ. ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿವ. ನಾನು 11,000 ವರ್ಷಗಳು ಈ ಭೂಮಂಡಲದ ರಾಜ್ಯಭಾರ ಮಾಡುತ್ತೇನೆ. ರಾಮ ಭಗವಂತನಾದ್ದರಿಂದಲೇ 14 ವರ್ಷಗಳ ವನವಾಸ, ಭಗವಂತನಾದ್ದರಿಂದಲೇ ತಂದೆಯ ಬಗೆಗಿನ ಗೌರವಾದರಗಳು, ಭಗವಂತನಾದ್ದರಿಂದಲೇ ಧಾರ್ಮಿಕತೆ, ಭಗವಂತನಾದ್ದರಿಂದಲೇ ಏಕಪತ್ನಿವ್ರತ, ಇವೆಲ್ಲವೂ ಅವರಿಂದ ಸಾಧ್ಯವಾಯಿತು ಅಂದುಕೊಂಡರೆ ರಾಮಾಯಣದಿಂದ ನಮಗೆ ಯಾವುದೇ ಪ್ರಯೋಜನವೂ ಆಗಲಾರದು. ರಾಮಾಯಣದಲ್ಲಿ ರಾಮ ದೇವರಾಗಿ ಅಲ್ಲದೆ ಒಬ್ಬ ಮನುಷ್ಯನಾಗಿ ಬದುಕಿ ತೋರಿಸುತ್ತಾನೆ. ನಾವು ಹೇಗೆ ಬದುಕಬೇಕೆಂದು ತೋರಿಸಿಕೊಡುತ್ತಾನೆ. ಆದ್ದರಿಂದ ramayana ಎಷ್ಟು ಕಾಲವಿರುತ್ತದೆಯೋ, ಎಷ್ಟು ಕಾಲ ಅದನ್ನು ನಾವು ಪಾರಾಯಣ ಮಾಡುತ್ತೇವೆಯೋ, ಎಷ್ಟು ಕಾಲ ಅದರ ಮೇಲೆ ನಮಗೆ ವಿಶ್ವಾಸವಿರುತ್ತದೆಯೋ ಅಷ್ಟು ಕಾಲವೂ ಮಾನವ ತತ್ವವಿರುತ್ತದೆ. ಮಾನವ ತತ್ವವಿಲ್ಲದಿದ್ದರೆ ಮನುಷ್ಯನಾಗಿ ಹುಟ್ಟಿ ಪ್ರಯೋಜನವಿಲ್ಲ. ತಂದೆ ತಾಯಿಯರ ಜೊತೆ, ಸಹೋದರರ ಜೊತೆ, ಗುರುಗಳ ಜೊತೆ, ಪತ್ನಿಯ ಜೊತೆ ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು, ಮಾತಿಗೆ ತಪ್ಪದೆ ಹೇಗೆ ನಡೆಯಬೇಕೆಂಬುದನ್ನು ನಾವು ರಾಮನಿಂದ ಕಲಿಯಬೇಕು. ramayana ಪಾರಾಯಣ ನಡೆಯುತ್ತಿದ್ದರೆ ಎಲ್ಲಿದ್ದರೂ ಹನುಮಂತ ಬಂದು ಕೇಳುತ್ತಾನೆ. ರಾಮ ಕೇಳಿದಾಕ್ಷಣ ಮೈ ರೋಮಾಂಚನಗೊಳಿಸುವಂತಹ ಹೆಸರು. ರಾವಣಾಸುರ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ನರಮಾನವರು ಹೊರತುಪಡಿಸಿ ಇನ್ನಾವ ಜೀವರಾಶಿಯಿಂದಲೂ ತನಗೆ ಸಾವು ಬರಬಾರದೆಂದು ವರ ಪಡೆಯುತ್ತಾನೆ. ನರವರನ್ನೇಕೆ ಬಿಟ್ಟೆಯೆಂದು ಬ್ರಹ್ಮದೇವ ಕೇಳದಿದ್ದರೂ ರಾವಣನೇ ನರಮಾನವರು ತನಗೊಂದು ಲೆಕ್ಕವೇ, ಆದ್ದರಿಂದ ಅವರನ್ನು ಬಿಟ್ಟೆ ಎನ್ನುತ್ತಾನೆ. ಅದು ಮನುಷ್ಯರ ಕುರಿತಾದ ರಾವಣನ ಧೋರಣೆ. ಮನುಷ್ಯರನ್ನು ಕೀಳಾಗಿ ನೋಡುವಂತಹ ಕಾಲದಲ್ಲಿ ಮನುಷ್ಯನಾಗಿ ಹುಟ್ಟಿ ಅವನು ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಿಯಾನು ಎಂಬುದನ್ನು ತೋರಿಸಿಕೊಟ್ಟವನು ರಾಮ. ಆದ್ದರಿಂದ ಮಾನವರಾಗಿ ಹುಟ್ಟಿದವರೆಲ್ಲರೂ ರಾಮನಾಮವನ್ನು ಪಠಿಸಬೇಕು.
ಇದು ರಾಮನ ಕಥೆಯಾದ್ದರಿಂದ ಈ ಕಥೆಗೆ ವಾಲ್ಮೀಕಿ ಮಹರ್ಷಿ ರಾಮಾಯಣವೆಂದು ಹೆಸರಿಟ್ಟರು. ವಾಲ್ಮೀಕಿ ಮಹರ್ಷಿ ಕಥೆ. ವಾಲ್ಮೀಕಿ ಮಹರ್ಷಿಯ ಬಗ್ಗೆ ಸ್ಕಾಂದ ಪುರಾಣದಲ್ಲಿ ಸನತ್ಕುಮಾರರು ವ್ಯಾಸ ಮಹರ್ಷಿಗೆ ಹೀಗೆ ವಿವರಿಸಿದ್ದಾರೆ. ಸುಮತಿ ಕೌಶಿಕಿ ಎಂಬ ಬ್ರಾಹ್ಮಣ ದಂಪತಿಯ ಪುತ್ರ ಅಗ್ನಿಶರ್ಮ. ಅಗ್ನಿಶರ್ಮನಿಗೆ ವಿದ್ಯೆಯಿಲ್ಲ, ವೇದ ಮುಂತಾದವುಗಳನ್ನು ಕಲಿತವನೂ ಅಲ್ಲ. ರಾಜ್ಯದಲ್ಲಿ ಕ್ಷಾಮ ಬಂದು ದಾನಧರ್ಮಗಳನ್ನು ಮಾಡುವವರು ಯಾರೂ ಇಲ್ಲದೆ ಅಗ್ನಿಶರ್ಮ ತನ್ನ ಪತ್ನಿ, ಮಕ್ಕಳು ಮತ್ತು ತಂದೆ ತಾಯಿಯರೊಡನೆ ಅರಣ್ಯ ಹೋಗುತ್ತಾನೆ. ಅಲ್ಲಿ ಗೆಡ್ಡೆ, ಗೆಣಸು, ಜೇನು ಮುಂತಾದ ಕಾಡಿನಲ್ಲಿ ಸಿಗುವ ಪದಾರ್ಥಗಳಿಂದ ಹೊಟ್ಟೆ ತುಂಬಿಸಿಕೊಂಡು ಜೀವನ ಸಾಗಿಸುತ್ತಾನೆ. ವಿದ್ಯೆಯಿಲ್ಲದ ಕಾರಣದಿಂದ ಅರಣ್ಯದಲ್ಲಿ ಕಳ್ಳಕಾಕರ ಸಂಘ ಮಾಡಿ ದಾರಿಹೋಕರನ್ನು ದರೋಡೆ ಮಾಡಲಾರಂಭಿಸುತ್ತಾನೆ. ಹೀಗೆ ಒಂದು ಬಾರಿ ಅರಣ್ಯ ಮಾರ್ಗವಾಗಿ ಹೋಗುತ್ತಿದ್ದ ಮಹರ್ಷಿಗಳನ್ನು ದರೋಡೆ ಮಾಡಲು ಯತ್ನಿಸಿದಾಗ ಅವರಲ್ಲಿ ಒಬ್ಬರಾದ ಅತ್ರಿ ಮಹಾಮುನಿಗಳು ಅಗ್ನಿಶರ್ಮನನ್ನು, ಈ ದರೋಡೆಯನ್ನು ನೀನು ಯಾಕಾಗಿ ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸುತ್ತಾರೆ. ಆಗ ಅಗ್ನಿಶರ್ಮನು ತನ್ನ ಕುಟುಂಬವನ್ನು ಪೋಷಿಸಲು ದರೋಡೆ ಮಾಡುತ್ತಿರುವುದಾಗಿ ಹೇಳುತ್ತಾನೆ. ಅತ್ರಿ ಮಹಾಮುನಿಗಳು, ಹಾಗಾದರೆ ನೀನು ಈವರೆಗೆ ಮಾಡಿದ ಕಳ್ಳತನದಿಂದ ಪ್ರಾಪ್ತವಾದ ಪಾಪಗಳನ್ನು ನಿನ್ನ ಕುಟುಂಬ ಸಭ್ಯರಲ್ಲಿ ಯಾರಾದರೂ ಹಂಚಿಕೊಳ್ಳುತ್ತಾರೆಯೇ ಕೇಳಿ ಬಾ ಎಂದು ಕಳಿಸುತ್ತಾರೆ. ಅಗ್ನಿಶರ್ಮನು ಮನೆಗೆ ಬಂದು ಕುಟುಂಬದವರನ್ನು, ನನ್ನ ಸಂಪಾದನೆಯೊಂದಿಗೆ ಪಾಪಗಳನ್ನು ಹಂಚಿಕೊಳ್ಳುವಿರಾ ಎಂದು ಕೇಳಿದಾಗ ಅವರು, ನಮ್ಮನ್ನು ಪೋಷಿಸುವುದು ನಿನ್ನ ಕರ್ತವ್ಯ, ನೀನು ಸಂಪಾದಿಸಿದೆ, ನಾವು ತಿಂದೆವು, ಅದರಿಂದ ಬಂದ ಪಾಪಗಳನ್ನು ನೀನೇ ಅನುಭವಿಸಬೇಕು ಎಂದು ಹೇಳುತ್ತಾರೆ. ಇದರಿಂದ ಅತ್ಯಂತ ದುಃಖಿತನಾದ ಅಗ್ನಿಶರ್ಮ ಮುನಿಗಳ ಬಳಿಗೆ ಹಿಂತಿರುಗಿ ಈ ಪಾಪಗಳನ್ನು ನೀಗಿಸಿಕೊಳ್ಳಲು ತಾನೇನು ಮಾಡಬೇಕೆಂದು ಕೇಳುತ್ತಾನೆ. ಆಗ ಅತ್ರಿ ಮುನಿಗಳು ಭಗವಂತನ ಧ್ಯಾನ ಮಾಡೆಂದು ಹೇಳಿ ನಿರ್ಗಮಿಸುತ್ತಾರೆ. 13 ವರ್ಷಗಳ ನಂತರ ಅತ್ರಿ ಮಹರ್ಷಿಗಳು ಮತ್ತೊಮ್ಮೆ ಅದೇ ಅರಣ್ಯ ಮಾರ್ಗದಲ್ಲಿ ಹಿಂತಿರುಗುವಾಗ ಅಲ್ಲಿ ಒಂದು ದೊಡ್ಡ ಹುತ್ತ ಕಾಣಿಸುತ್ತದೆ. ಧ್ಯಾನಮಗ್ನನಾಗಿದ್ದ ಅಗ್ನಿಶರ್ಮನ ಮೇಲೆ ಹುತ್ತ ಬೆಳೆದಿರುತ್ತದೆ. ತನ್ನ ಮೇಲೆ ಹುತ್ತ ಅಂದರೆ ವಾಲ್ಮೀಕ ಬೆಳೆದಿರುವುದನ್ನು ಕೂಡ ತಿಳಿಯದ ಸ್ಥಿತಿಯಲ್ಲಿದ್ದ ಕಾರಣ ಅಗ್ನಿಶರ್ಮನನ್ನು ವಾಲ್ಮೀಕಿ ಎಂದು ಕರೆದು ಅವನನ್ನು ಹೊರಗೆ ಬರಲು ಹೇಳಿ ಉತ್ತರ ದಿಕ್ಕಿಗೆ ಹೋಗಿ ಧ್ಯಾನ ಮಾಡೆಂದು ಹೇಳುತ್ತಾರೆ. ವಾಲ್ಮೀಕಿ ಮಹರ್ಷಿಯು ಕುಶಸ್ಥಲಿ ಎಂಬ ಪ್ರದೇಶಕ್ಕೆ ಹೋಗಿ ಪರಶಿವನ ಆರಾಧನೆ ಮಾಡುತ್ತಾರೆ. ಆಗ ಬ್ರಹ್ಮದೇವರು ವಿಷ್ಣು ಕಥೆಯನ್ನು ಬರೆಯುವ ಅದೃಷ್ಟವನ್ನು ಅನುಗ್ರಹಿಸುತ್ತಾರೆ. ಹೀಗೆ ವಾಲ್ಮೀಕಿ ಮಹರ್ಷಿಗಳಿಗೆ ತ್ರಿಮೂರ್ತಿಗಳ ಅನುಗ್ರಹವು ಪ್ರಾಪ್ತವಾಗುತ್ತದೆ. ಒಂದು ದಿನ ತಪಸ್ವಿ ಮುನಿ ಬ್ರಹ್ಮವಾಗ್ಮಿಯಾದ ನಾರದ ಮಹರ್ಷಿಯನ್ನು ಪ್ರಶ್ನಿಸಲು ತಪಸ್ವಿ ವಾಲ್ಮೀಕಿ ಮಹರ್ಷಿ ಸಿದ್ಧರಾಗುತ್ತಿದ್ದಾರೆ.
ಪ್ರಸಕ್ತ ಈ ಲೋಕದಲ್ಲಿ ಗುಣವಂತ, ವಿದ್ಯಾವಂತ, ಧರ್ಮಾತ್ಮ, ಕೃತಜ್ಞ ಭಾವವಿರುವ, ಸತ್ಯವನ್ನು ಪರಿಪಾಲಿಸುವ, ದೃಢಸಂಕಲ್ಪವಿರುವ, ಉತ್ತಮ ಚಾರಿತ್ರ್ಯವಿರುವ, ಪ್ರತಿ ಜೀವಿಗೂ ಸುಖವನ್ನು ಕೋರುವ, ವಿದ್ಯಾವಂತ, ಸಮರ್ಥ, ಎಷ್ಟು ಸಾರಿ ನೋಡಿದರೂ ನೋಡಬೇಕೆನಿಸುವ ಸೌಂದರ್ಯವಿರುವಂಥ ಧೈರ್ಯವಂತ, ಕ್ರೋಧವನ್ನು ಜಯಿಸಿರುವ ತೇಜಸ್ಸುಳ್ಳ, ಬೇರೆಯವರಲ್ಲಿ ಸದಾ ಒಳ್ಳೆತನವನ್ನು ನೋಡುವ, ಬೇಕಾದಾಗ ಮಾತ್ರ ಕೋಪಿಸಿಕೊಳ್ಳುವಂಥವನು ಯಾರಾದರೂ ಇದ್ದಲ್ಲಿ ನನಗೆ ಹೇಳಬೇಕೆಂದು ವಾಲ್ಮೀಕಿ ಮಹರ್ಷಿಗಳು ನಾರದರನ್ನು ಕೇಳುತ್ತಾರೆ. ನೀನು ಹೇಳಿದ ಷೋಡಶ ಅಂದರೆ 16 ಗುಣಗಳು ಒಬ್ಬನಲ್ಲಿಯೇ ಇರುವುದು ವಿರಳ. ಆದರೂ ಒಬ್ಬನಿದ್ದಾನೆ. ಇಕ್ಷ್ವಾಕು ವಂಶದ ರಾಮನೆಂಬುವವನಿಗೆ ನೀ ಹೇಳಿದ 16 ಗುಣಗಳೂ ಇವೆ ಎಂದು 100 ಶ್ಲೋಕಗಳಿರುವ ಸಂಕ್ಷಿಪ್ತ ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳಿಗೆ ನಾರದರು ಹೇಳಿ ಹೋಗುತ್ತಾರೆ. ರಾಮಾಯಣವನ್ನು ಕೇಳಿ ವಾಲ್ಮೀಕಿ ಮಹರ್ಷಿಗಳ ಮನಸ್ಸು ಮಹಾನಂದದಲ್ಲಿ ತೇಲುತ್ತದೆ. ಆ ಮಧ್ಯಾಹ್ನ ಸಂಧ್ಯಾವಂದನೆಗೆ ಭರದ್ವಾಜರೆಂಬ ಶಿಷ್ಯರೊಂದಿಗೆ ತಮಸಾ ನದಿ ತೀರಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿ ಒಂದು ವೃಕ್ಷದ ಮೇಲೆ ಪ್ರಯಾಣಿಸುತ್ತಿದ್ದ ಎರಡು ಕ್ರೌಂಚ ಪಕ್ಷಿಗಳನ್ನು ನೋಡುತ್ತಾರೆ. ಅದೇ ವೇಳೆಗೆ ಒಬ್ಬ ಬೇಡ ಗಂಡು ಕ್ರೌಂಚ ಪಕ್ಷಿಯ ಎದೆಗೆ ಗುರಿಯಿಟ್ಟು ಬಾಣ ಹೊಡೆಯುತ್ತಾನೆ. ಕೆಳಗೆ ಬಿದ್ದ ಗಂಡು ಪಕ್ಷಿಯ ಸುತ್ತ ಹೆಣ್ಣು ಪಕ್ಷಿಯು ದುಃಖದಿಂದ ತಿರುಗುತ್ತದೆ. ಆವರೆಗೆ ರಾಮಾಯಣವನ್ನೇ ಮನದಲ್ಲಿ ನೆನೆಯುತ್ತಿದ್ದ ವಾಲ್ಮೀಕಿ ಮಹರ್ಷಿ ಈ ಘಟನೆಯಿಂದ ತುಂಬ ಬಾಧೆಯುಂಟಾಗಿ ಆಕಸ್ಮಿಕವಾಗಿ ಒಂದು ಮಾತು ಹೊರಡುತ್ತದೆ. ಓ ದುರ್ಮಾರ್ಗನಾದ ಬೇಡ, ಪ್ರಣಯಿಸುತ್ತಿದ್ದ ಎರಡು ಕ್ರೌಂಚ ಪಕ್ಷಿಗಳಲ್ಲಿ ಒಂದು ಪಕ್ಷಿಗೆ ಬಾಣ ಹೊಡೆದುರುಳಿಸಿದ ಪಾಪ ಮಾಡಿದ ನಿನಗೆ ಮೃತ್ಯುವು ಶೀಘ್ರವೇ ಬರಲಿ ಎಂದು ಶಪಿಸುತ್ತಾರೆ. ಅವರು ಸ್ನಾನ ಮುಗಿಸಿ ಆಶ್ರಮಕ್ಕೆ ಹಿಂತಿರುಗಿದರೂ ಅವರಾಡಿದ ಮಾತುಗಳು ತಮ್ಮಲ್ಲೇ ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತಿರುತ್ತದೆ. ಮನಸ್ಸಿಗೆ ಮತ್ತೆ ಮತ್ತೆ ಕ್ರೌಂಚ ಪಕ್ಷಿಗಳೇ ಕಾಣಿಸುತ್ತಿರುತ್ತವೆ. ಅವರ ಶಿಷ್ಯರು ಕೂಡ ಈ ಮಾತುಗಳನ್ನೇ ಧಾರಣ ಮಾಡುತ್ತಾರೆ. ಹೀಗೆ ಆ ಮಾತುಗಳು ಶ್ಲೋಕದ ರೂಪ ತಾಳುತ್ತದೆ. ಅಷ್ಟರಲ್ಲಿ ಬ್ರಹ್ಮದೇವರು ಅಲ್ಲಿ ಪ್ರತ್ಯಕ್ಷವಾಗಿ, ಓ ಬ್ರಾಹ್ಮಣೋತ್ತಮನೇ, ನಿನ್ನ ಬಾಯಿಯಿಂದ ಬಂದ ಆ ಶ್ಲೋಕವೇ ರಾಮಾಯಣ ಕಥೆ ಎನ್ನುತ್ತಾರೆ. ಆ ಶ್ಲೋಕದ ಮತ್ತೊಂದು ಅರ್ಥ ಹೀಗಿದೆ. ನಿಷಾದ ಎಂದರೆ ಬೇಡನೆಂದು ಒಂದು ಅರ್ಥ. ಹಾಗೆಯೇ ಸಮಸ್ತ ಲೋಕವನ್ನು ತನ್ನದಾಗಿಸಿಕೊಂಡ ನಾರಾಯಣನೆಂದು ಮತ್ತೊಂದು ಅರ್ಥ. ಮಾ ಎಂದರೆ ಲಕ್ಷ್ಮೀದೇವಿ. ಮಾ ನಿಷಾದ ಪ್ರತಿಷ್ಠಾಂ ತ್ವಾ ಮರ್ಗಮಃ ಶಾಶ್ವತಃ ಸಮಾಹ ಎಂದರೆ ಲಕ್ಷ್ಮೀದೇವಿಯನ್ನು ತನ್ನವಳಾಗಿಸಿಕೊಂಡ ಶ್ರೀನಿವಾಸ, ನಿನ್ನ ಕೀರ್ತಿ ಶಾಶ್ವತವಾಗಲಿ. ಯತ್ ಕ್ರೌಂಚ ಮಿಥುನಾದೇಕಂ ಅವಧಿಃ ಕಾಮ ಮೋಹಿತಂ ಎಂದರೆ ಕಾಮಾಧೀನನಾಗಿ ಬ್ರಹ್ಮದೇವರು ಕೊಟ್ಟ ವರದಿಂದ ಅಹಂಕಾರಿಯಾಗಿ ಕಾಮವನ್ನೇ ಜೀವನವನ್ನಾಗಿಸಿಕೊಂಡ ರಾಕ್ಷಸ ಜೋಡಿಯಾದ ರಾವಣ ಮಂಡೋದರಿಯರಲ್ಲಿ ರಾವಣನೆಂಬುವವ ಕ್ರೌಂಚ ಪಕ್ಷಿಯನ್ನು ಬಾಣದಿಂದ ಸಂಹರಿಸಿದ ಓ ರಾಮ, ನಿನಗೆ ಮಂಗಳವಾಗಲಿ. ಹೀಗೆ ಶ್ಲೋಕಾರ್ಥವು ಬದಲಾಯಿತು.
ಬ್ರಹ್ಮದೇವರು, ನನ್ನ ಶಕ್ತಿಯಾದ ಸರಸ್ವತಿಯ ಅನುಗ್ರಹದಿಂದ ನೀನು ಈ ದಿನ ರಾಮಾಯಣವನ್ನು ಸ್ಮರಿಸಿದ್ದೀಯ. ನೀನು ರಾಮಾಯಣ ರಚಿಸಲು ಪ್ರಾರಂಭಿಸಿದಾಗ ರಾಮ, ಲಕ್ಷ್ಮಣ, ಸೀತಮ್ಮ, ರಾಕ್ಷಸರೇ ಮೊದಲಾದವರು ಮಾತನಾಡಿದ್ದಲ್ಲದೆ ಅವರ ಮನಸ್ಸಿನಲ್ಲಿ ಮೂಡಿದ ವಿಚಾರಗಳು ಕೂಡ ತಿಳಿಯಲಿ. ಈ ಭೂತಮಂಡಲದ ಮೇಲೆ ನದಿ ಪರ್ವತಗಳು ಇರುವವರೆಗೂ ರಾಮಾಯಣವಿರುತ್ತದೆ. ಇದರಲ್ಲಿ ಅಸತ್ಯವಾಗಲಿ ಕಲ್ಪನೆಯಾಗಲಿ ಇಲ್ಲ. ಈಗ ರಾಮಾಯಣ ರಚಿಸಲು ಪ್ರಾರಂಭ ಮಾಡು ಎಂದು ವರವಿತ್ತು ಅದೃಶ್ಯರಾಗುತ್ತಾರೆ. ಆಗ ವಾಲ್ಮೀಕಿ ಮಹರ್ಷಿಯು ಒಟ್ಟು 24,000 ಶ್ಲೋಕಗಳ 6 ಕಾಂಡಗಳ ಜೊತೆಗೆ ಮತ್ತೊಂದು ಕಾಂಡವಿರುವ 500 ಅಧ್ಯಾಯಗಳ ರಾಮಾಯಣವನ್ನು ರಚಿಸಲು ಪ್ರಾರಂಭಿಸುತ್ತಾರೆ. ಸ್ನೇಹಿತರೆ, ಇದು ನನ್ನ ಮೊದಲ ಪ್ರಯತ್ನವಾದುದರಿಂದ ತುಂಬ ಅಕ್ಷರ ದೋಷಗಳಿವೆ ಉಚ್ಚಾರ ಮಾಡುವಾಗ, ಕ್ಷಮೆ ಇರಲಿ.